ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಆಡಿಸಿ ನೋಡು.
ನಾನೊಬ್ಬ ಅಲೆಮಾರಿ ಪತ್ರಕರ್ತ. ಬರೀ ಹೋರಾಟಗಳೇ ನನ್ನ ಜೀವನ ಆಗೋಯಿತು. ಇವತ್ತು ನಾನು ಒಬ್ಬ ಆದರ್ಶ ವ್ಯಕ್ತಿಯ ಬಗ್ಗೆ ಹೇಳಬೇಕು ಅಂತ ಇದ್ದೀನಿ. ನನ್ನ ಕೈಯಲ್ಲಿ ಪೆನ್ನು ಪುಸ್ತಕ ಬಂದಿರೋದು ಆ ಆದರ್ಶ ವ್ಯಕ್ತಿಯನ್ನು ಹುಡ್ಕೋದಕ್ಕೆ ಮತ್ತು ಅವರ ಬಗ್ಗೆ ತಮಗೆ ಹೇಳೋದಕ್ಕೆ, ಆ ವ್ಯಕ್ತಿಯ ಸಾಧನೆಯನ್ನು ತಮ್ಮಲ್ಲಿ ಹಂಚ್ಕೊಳ್ಳೋದಕ್ಕೆ. ಒಂದು ಕಾಲದಲ್ಲಿ ಅಕ್ಷರವೇ ದೂರದ ಕನಸಾಗಿತ್ತು. ಈ ಊರು ಶಿಕ್ಷಣದಲ್ಲಿ ಮಾದರಿಯಾಗಿದೆ. ಅದುವೇ ಹೊಂಗನೂರು.
ಎಂದೋ ಬರೆದ ಕವಿತೆ ಸಾಲು, ಬೊಗಸೆ ಹಿಡಿದ ಮಳೆಯ ನೀರು.
ಪ್ರತಿಯೊಂದು ಹೃದಯದಲ್ಲೂ ಕಲಿಕೆಯೇ ಬದುಕಿನ ಮಾರ್ಗ ಎಂದು ನಂಬಿಕೆ ತುಂಬಿದೆ. ಇದು ಒಂದು ಶಾಲೆಯ ಕಥೆಯಲ್ಲ, ಇದು ಆಸೆಯ ಕಥೆ, ಹೋರಾಟದ ಕಥೆ, ಬದಲಾವಣೆಯ ಕಥೆ. ಒಬ್ಬ ವ್ಯಕ್ತಿಯ ದೃಢ ನಂಬಿಕೆ ಹೇಗೆ ಒಂದು ಊರಿನ ಮುಖವನ್ನೇ ಬದಲಾಯಿಸಬಹುದು ಎಂಬ ಜೀವಂತ ಸಾಕ್ಷಿ.
ಸಾಲು ಬೊಗಸೆ ಹಿಡಿದ ಮಳೆಯ ನೀರು, ಊರ ದಾರಿ ಬೀಸೋ ಗಾಳಿ ನಿನ್ನ ಸೇರಿ.
ಅವರ ನಿರಂತರ ಪ್ರಯತ್ನದಿಂದ ಹುಟ್ಟಿದ ಶಾಲೆ ಕೇವಲ ಕಟ್ಟಡವಲ್ಲ, ಮಕ್ಕಳ ಕನಸಿನ ಮಂದಿರವಾಗಿದೆ.
ಬಿಗೆತ ನೀಡೋ ವಾತ್ಸಲ್ಯವೇ ಪ್ರೀತಿ ಮಣ್ಣೊಳಗಿನ
ಇಲ್ಲಿ ಪ್ರತಿಯೊಂದು ತರಗತಿಯು ಒಂದು ಹೊಸ ಭವಿಷ್ಯದ ಬಾಗಿಲಾಗಿದೆ.
ರಾಗವದೇ ಪ್ರೀತಿ.
ಪುಸ್ತಕಗಳಿಂದ ತುಂಬಿದ ಗ್ರಂಥಾಲಯ ವಿದ್ಯಾರ್ಥಿಗಳ ಮನಸ್ಸಿನ ಜ್ಞಾನವನ್ನು ಬೆಳಗಿಸುತ್ತದೆ. ಈ ಶಾಲೆಯು ಕೇವಲ ಅಕ್ಷರಗಳ ಕಲಿಸುವ ಸ್ಥಳವಲ್ಲ, ಅದು ಜೀವನವನ್ನು ಕಲಿಸುವ ಜಾಗ.
ಎಲ್ಲವ ಕೊಡುವ ದೇವರ ಕೂಡ
ಕ್ರೀಡಾಂಗಣ ಮಕ್ಕಳಲ್ಲಿ ಶಕ್ತಿ ಮತ್ತು ಹೋರಾಟದ ಮನೋಭಾವವನ್ನು ಬೆಳೆಸುತ್ತದೆ.
ಲೋಕವನೆಲ್ಲ
ಕಂಪ್ಯೂಟರ್ ಲ್ಯಾಬ್ ಹೊಸ ತಂತ್ರಜ್ಞಾನದ ಜಗತ್ತನ್ನು ಪರಿಚಯಿಸುತ್ತದೆ. ಇದರಿಂದ ಅವರು ಕೇವಲ ಒಂದು ಶಾಲೆಯ ನಿರ್ಮಿಸಲಿಲ್ಲ, ಅವರು ಒಂದು ಪೀಳಿಗೆಯ ಭವಿಷ್ಯವನ್ನು ಕಟ್ಟಿದರು. ಅನೇಕ ಕನಸುಗಳಿಗೆ ಸ್ಫೂರ್ತಿ ತುಂಬಿದರು. ಇವರು ಒಬ್ಬ ವೈದ್ಯರಾದರೂ ಕೇವಲ ರೋಗಿಗಳ ಚಿಕಿತ್ಸೆ ನೀಡೋದ್ರಲ್ಲಿ ನಿಲ್ಲಿಲ್ಲ. ಶಿಕ್ಷಣದ ದೀಪವನ್ನು ಹಿಡಿದು ಒಂದು ಊರು ಆತ್ಮವಿಶ್ವಾಸವನ್ನು ಹಾಗೂ ಒಂದು ಪೀಳಿಗೆಯ ಭವಿಷ್ಯವನ್ನು ಬೆಳಗಿಸಿದ ಅಸಾಧಾರಣ ವ್ಯಕ್ತಿ ಡಾಕ್ಟರ್ ವೆಂಕಟಪ್ಪ. ಹೌದು, ಡಾಕ್ಟರ್ ವೆಂಕಟಪ್ಪ ಅವರ ಪಯಣ ನಮಗೆ ಒಂದು ಮಹತ್ವದ ಪಾಠ ಕಲಿಸುತ್ತದೆ. ಕನಸು ಕಾಣು, ಅದನ್ನು ನಂಬು, ಅದಕ್ಕಾಗಿ ಹೋರಾಡು, ಆಗ ಜಗತ್ತು ನಿನ್ನ ಕನಸಿನಂತೆ ಬದಲಾಗುತ್ತದೆ. ಇದು ವೆಂಕಟಪ್ಪನವರ ಕತೆ. ಒಂದು ಕನಸು ಹೇಗೆ ಒಂದು ಊರಿನ ಹಾಗೂ ಮಕ್ಕಳ ಭವಿಷ್ಯವನ್ನು ಬದಲಾಯಿಸಬಹುದು ಎಂಬುದರ ಸ್ಫೂರ್ತಿದಾಯಕ ಸಾಕ್ಷಿ.
ಮಾಡಲಿ ಎಂದೋ ಬರೆದ ಕವಿತೆ ಸಾಲು, ಬೊಗಸೆ ಹಿಡಿದ ಮಳೆಯ ನೀರು, ಊರ ದಾರಿ ಬೀಸೋ ಗಾಳಿ ಹೇಳುತ್ತಲಿವೆ ನವಿರಾದ ಕಥೆಯೊಂದನು. ನೂರಾರು ಹೆಸರಿರದ.
ನನ್ನ ಹೆಸರು ಬಿ ಎಸ್ ಬಾಲಸರಸ್ವತಿ ಅಂತ. ಹಳೆ ಶಾಲೆಗಳಲ್ಲಿ ಮೈನ್ ಆಗಿ ಬಿಲ್ಡಿಂಗ್ ತುಂಬಾ ಹ್ಮ್, ಹಳೇದಾಗಿತ್ತು. ಕೆಲವು ಕಡೆ ಎಲ್ಲ ಸೀಲಿಂಗ್ ಎಲ್ಲ ಹೋಗಿತ್ತು. ಮತ್ತೆ ನಮ್ಮ ಮಕ್ಕಳ ಸ್ಟ್ರೆಂತ್ಗೆ ಆ ಕೊಠಡಿಗಳು ಸಾಲ್ತಾ ಇರಲಿಲ್ಲ.
ನಮಸ್ತೆ, ನನ್ನ ಹೆಸರು ಎಸ್ ಎಂ ನಾಗೇಶ್ ಅಂತ. ಮುಖ್ಯ ಶಿಕ್ಷಕರಾಗಿ ಪ್ರಾಥಮಿಕ ವಿಭಾಗದಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀನಿ. ಅವರು ಈ ಶಾಲೆಯ ಒಂದು ದುಸ್ಥಿತಿಯನ್ನ ಆ, ನೋಡಿ ನಾನು ನನ್ನ ಪ್ಲಾನಿಂಗ್ ಅಲ್ಲಿ ದೊಡ್ಡ ಮಟ್ಟದಲ್ಲೇ ನಾನು ಮಾಡ್ಬೇಕು ಅಂತ ಒಂದು ನಿರೀಕ್ಷೆಯನ್ನ ಇಟ್ಕೊಂಡಿದ್ದೀನಿ. ಖಂಡಿತ ಅದನ್ನ ಮಾಡ್ತೀನಿ, ಅಲ್ಲಿವರೆಗೆ ವೆಯ್ಟ್ ಮಾಡು ಅಂತ ಹೇಳಿ ನನ್ಗೆ ತಿಳಿಸ್ಕೊಟ್ರು.
ಈಗಿರುವಂಥದ್ದು ಬಹಳ ಚೆನ್ನಾಗಿ ಹೈಟೆಕ್ ಆಗಿ ಮಾಡಿಕೊಟ್ಟಿದ್ದಾರೆ ಸರ್ ಡಾಕ್ಟರ್ ವೆಂಕಟಪ್ಪ ಸರ್ ಅವರು.
ನಮ್ಮ ಈ ಮಕ್ಕಳಿಗೆ ನೀವು ಇಂತಹ ಒಂದು ಎಲ್ಲ ಕೊಡುಗೆಯನ್ನ ಇದು ಜೀವನದಲ್ಲಿ ಯಾರು ಮಾಡಲ್ಲ ಸರ್. ಒಂದ್ ನೂರು ರೂಪಾಯಿ ಸಹಾಯ ಮಾಡಿದ್ರೆ ಹತ್ತು ಸರಿ ಹೇಳ್ಕೊಳ್ಳುವಂತಹ ಜನ ಇದೀವಿ. ತರ ಹೇಗಿದೆ ಅಂದ್ರೆ ಒಂದು ದೇವರ ದೇವರೇ ನಿಮ್ಗೆ ಆ ವರ ಕೊಟ್ಟು ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆ ಮಾಡಿಸಿರ್ತಕ್ಕಂತ ಒಂದು ಕೊಡುಗೆಯಾಗಿದೆ.
ಅವರ ಒಂದು ಕೃತಜ್ಞತಾ ಪೂರ್ವಕವಾಗಿ ಹೆಚ್ಚಿನ ಪರ್ಸೆಂಟೇಜ್ ಫಲಿತಾಂಶವನ್ನು ಕೊಡೋದಕ್ಕೆ ನಾವು ಮಕ್ಕಳಲ್ಲಿ ಪ್ರಯತ್ನ ಪಡ್ತಾ ಇದ್ದೀವಿ.
ಹಾಗೆ ಸ್ಪೋರ್ಟ್ಸ್ಗೆ ತುಂಬಾ ಇಲ್ಲಿ ಫೆಸಿಲಿಟಿ ಇದೆ. ತುಂಬಾ ಮಕ್ಕಳು ಅಷ್ಟೇ ಪೂರ್ತಿ ಆಸಕ್ತಿಯಿಂದ ಭಾಗವಹಿಸ್ತಾರೆ. ಹಾಗಾಗಿ ಸಮಸ್ಯೆ ಇಲ್ಲ. ಗೇಮ್ಸ್ ಬಂದಾಗ ಹ್ಯಾಂಡ್ ಬಾಲ್ ಇರ್ಬೋದು, ಖೋಖೋ ಇರ್ಬೋದು, ಪ್ರತಿ ವರ್ಷನೂ district, division, state, last year ನ್ಯಾಷನಲ್ಗೂ ಹೋಗಿದ್ದಾರೆ. ಹಾಗೂ ಅಷ್ಟೇ ವೆಂಕಟಪ್ಪ ಅವ್ರು ಬಂದ್ಮೇಲೆ ಈಗ ಸ್ವಲ್ಪ ಬಿಲ್ಡಿಂಗ್ ದೊಡ್ಡ ದೊಡ್ಡದಾಯ್ತು, ಗ್ರೌಂಡು ದೊಡ್ಡದಾಯ್ತು.
ಸರ್ ನಮಸ್ತೆ, ನಾನು ಮಲ್ಲಿಕಾರ್ಜುನ್. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕಣ್ವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೇನೆ. ಇನ್ನೂ ಎರಡು ಮೂರು ಬ್ರಾಂಚ್ ಓಪನ್ ಮಾಡಿ ಹತ್ತಾರು ವರ್ಷ ನೂರಾರು ಜನಕ್ಕೆ ಇನ್ನೂ ಕೆಲಸ ಕೊಟ್ಟು ನಮ್ಗೆಲ್ರಿಗೂ ಮಾರ್ಗದರ್ಶಕ ಆಗಿದ್ದೀರಾ. ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Hello, our uh, dear M D, Doctor Venkatappa sir, turns eighty. What a joyous moment for all of us at Kanva. This man is a true blue visionary. Sir is not just a visionary, he is also a great philanthropist. All of us know that recently he has built a school, uh, at his native village in Honganur, donating fourteen crores from his own personal money, which in these times is, is really heartening to know. On behalf of all at Kanva, that God gives, uh, Sir long and healthy life so that he can continue to do all the good work and fulfill many more visions which I'm sure he has up his sleeves. Thank you.
Doctor Venkatappa sir ಅವರಿಗೆ ಎಂಬತ್ತು ವರ್ಷಗಳು ಪೂರ್ಣಗೊಳ್ತಾ ಇದೆ. ಅವರಿಗೆ ನಮ್ಮ ಎಲ್ಲ ಶಾಲೆಯ ಶಿಕ್ಷಕರಿಂದ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವರಿಗೆ ಆರೋಗ್ಯವಾಗಿ ವನ್ನ ಕಲ್ಪಿಸ್ಲಿ.
ನಿಮಗೆ ಭಗವಂತ ಒಳ್ಳೆಯ ಆರೋಗ್ಯ ಆಯುಷ್ಯ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ಆ ದೇವ್ರನಲ್ಲಿ ಬೇಡ್ಕೊಳ್ತೀನಿ ಸರ್.
ಸರ್, ಅವರ ಕೊಡುಗೆ ಏನಾಗಿದೆ ಅಂದ್ರೆ ಮಕ್ಕಳಿಗೆ ಮಾದರಿ ಆಗುತ್ತೆ ಸರ್. ಅವರಂತೆ ನಾನು ಕೂಡ ಸಮಾಜಕ್ಕೆ, ನಮ್ಮ ಒಂದು ಮುಂದಿನ ಪೀಳಿಗೆಗೆ ಒಂದು ಕೊಡುಗೆಯಾಗಿ ಇದನ್ನಾರು ಕೊಡ್ಬೋದು, ಅದಕ್ಕಿಂತ ಹೆಚ್ಚಿಗೆನಾರು ಕೊಡ್ಬೋದು, ಅಥವಾ ಅವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟು ಮಟ್ಟಿಗಾರು ನಾವು ಸಮಾಜಕ್ಕೆ ಋಣ ತೀರ್ಸೋದಕ್ಕೆ ಅವರ ಪ್ರಯತ್ನ ಪಡ್ಲಿ.
ದೇವ್ರು ನಿಮ್ಗೆ ಆ ವಯಸ್ಸು ಆರೋಗ್ಯ ಚೆನ್ನಾಗಿ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀವಿ. ಆ, ನಿಮ್ಮ ಕಣ್ವ ಅಕೌಂಟ್ಸ್ ಮತ್ತು ಕಣ್ವ ಸಿಬ್ಬಂದಿ ಪರವಾಗಿ ನಿಮಗೆ ಶುಭಾಶಯ ಕೊಡ್ತೀವಿ sir.
Respected Venkatappa sir, wish you a very happy birthday. You are inspiring person, sir. I am very thankful to you for your kind dedication in education. Feel let the God bless with more success in your life. Thank you so much, sir. Once again, happy birthday, sir.
ಸರ್ವದಾ ಮುದಂ ಪ್ರಾರ್ಥಯಾಮಹೇ ಭವಶತಾಯುಷಿ ಪ್ರಾರ್ಥಯಾಮಹೇ ಭವಶತಾಯುಷಿ ಈಶ್ವರಃ ಸದಾ ತ್ವಾಂ ಚ ರಕ್ಷತು ಈಶ್ವರಃ.